ವೀಕ್ಷಕರೇ ನಮಸ್ಕಾರ. BiggBoss ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಹೀಗಿರುವಾಗ ಈ ವಾರದಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ, ಯಾರಿಗೆ ಉತ್ತಮ ಸಿಗುತ್ತೆ, ಯಾರಿಗೆ ಕಳಪೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಇದೀಗ BiggBoss ಮನೆಯ ಕ್ಯಾಪ್ಟನ್ ಯಾರು, ಕಳಪೆ ಮತ್ತು ಉತ್ತಮ ಯಾರಿಗೆ ಸಿಕ್ಕಿದೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಈ ವಾರದ ಕ್ಯಾಪ್ಟನ್ ರೇಸ್ ನಲ್ಲಿ ಇರುವಂತಹ ಸ್ಪರ್ಧಿಗಳಂತ ಹೇಳಿದ್ರೆ ಐಶ್ವರ್ಯ ಹಾಗೆ ಭವ್ಯ ಅವರು. ಸೊ ಐಶ್ವರ್ಯ ಮತ್ತೆ ಭವ್ಯ ಅವರು ಇಬ್ರು ಕೂಡ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಆಗಿದ್ದಾರೆ. ಈ ವಾರದಲ್ಲಿ ಭವ್ಯ ಅವರು ಗೆಲ್ಲುವಂತಹ ಎಲ್ಲಾ ಸಾಧ್ಯತೆಗಳಿತ್ತು, ಹಾಗೆ ಒಂದು ಒಳ್ಳೆ ಪೊಟೆನ್ಷಿಯಲ್ ಕೂಡ ಅವರಿಗೆ ಇತ್ತು. ಸೊ ಭವ್ಯ ಅವರು ಈ ವಾರದಲ್ಲಿ ಏನಾದ್ರು ಕ್ಯಾಪ್ಟನ್ ಆಗಿದ್ರೆ ಅವ್ರಿಗೊಂದೊಳ್ಳೆ ವೇ ಆಗ್ತಿತ್ತು ಟಾಪ್ ಫೈವ್ ಗೆ ಬರೋದಕ್ಕೆ. ಆದ್ರೆ ಅನ್ಫಾರ್ಚುನೇಟ್ಲಿ ಭವ್ಯ ಅವರು ಈ ವಾರದಲ್ಲಿ ಕ್ಯಾಪ್ಟನ್ ಟಾಸ್ಕ್ ನಲ್ಲಿ ಸೋತಿದ್ದಾರೆ. ಈ ವಾರದಲ್ಲಿ ಐಶ್ವರ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಮತ್ತೊಂದು ಕಡೆ ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಆಕ್ಚುಲಿ ಇವರು ವೀಕ್ ಫೈವ್ ಆರ್ ಸಿಕ್ಸ್ ಅಲ್ಲೇ ಎಲಿಮಿನೇಟ್ ಆಗಿ ಆಗ್ಬೇಕಾಗಿದ್ದಂತ ಸ್ಪರ್ಧಿ. ಆದ್ರೆ ಅನ್ಫಾರ್ಚುನೇಟ್ಲಿ BiggBoss ನ ಕೃಪಕಟಾಕ್ಷದಿಂದ ಅವರು ಸೇಫ್ ಆಗ್ತಾನೆ ಬರ್ತಾ ಇದ್ದಾರೆ. ಸೊ ಈ ವಾರದಲ್ಲಿ ಟಾಸ್ಕ್ ಅನ್ನ ಚೆನ್ನಾಗಿ ಆಡಿದ್ರು. ಸೊ ಆ ಒಂದು ಪ್ರತಿಫಲದಲ್ಲೂ ಕೂಡ ಅವರು ಈ ವಾರದಲ್ಲಿ ಕ್ಯಾಪ್ಟನ್ ಆಗಿರೋದು. ಅದರ್ವೈಸ್ ಅವರು ಡೆಫಿನೆಟ್ಲಿ ಆಗಕ್ ಸಾಧ್ಯ ಇರ್ತಿರ್ಲಿಲ್ಲ. ಸೊ ಅದನ್ನು ಹೊರತುಪಡಿಸಿದ್ರೆ ಯಾವಾಗ್ಲೂ ಎಲಿಮಿನೇಟ್ ಆಗಿ ಹೋಗ್ಬೇಕಾಗಿದ್ದಂತ ಸ್ಪರ್ಧಿ, ಶಿಶಿರ್ಗಿಂತನೂ ವೀಕ್ ಆಗಿದ್ದಂತಹ ಕ್ಯಾಂಡಿಡೇಟ್. ಸೊ ಇವರು ಆ ವಾರದಲ್ಲಿ ನಾಮಿನೇಟ್ ಆಗಿ ಮತ್ತೆ ಸೇಫ್ ಆಗ್ತಾರೆ. ಸೊ ಈ ವಾರದಲ್ಲೂ ಅಷ್ಟೇ ನಾಮಿನೇಟ್ ಆಗಿ ಮತ್ತೆ ಸೇಫ್ ಆಗಿರುವಂತಹ ಸ್ಪರ್ಧಿ ಇವರು. ಸೊ BiggBoss ನ ಎಲ್ಲೋ ಒಂದು ಕಡೆ ಕೃಪಾ ಇವ್ರ ಮೇಲೆ ಇದೆ ಅಂತ ಅನ್ನಿಸ್ತಾ ಇದೆ. ಟಾಪ್ ಫೈವ್ ಗೆ ಕರ್ಕೊಂಡ್ ಬರ್ಬೇಕು ಅಂತ ಮಾಸ್ಟರ್ ಪ್ಲಾನ್ ಏನೋ ಮಾಡಿದ್ದಾರೆ ಅಂತ. ಸೊ ಎನಿಹೌ, ಸೊ ಈ ವಾರದಲ್ಲಿ ಐಶ್ವರ್ಯ ಆ ಸಿಂಧೋಗಿ ಅವರು ಈ ವಾರದಲ್ಲಿ ಕ್ಯಾಪ್ಟನ್ ಆಗಿರುವಂತದ್ದು. ಇನ್ನು ಉತ್ತಮ ಮತ್ತು ಕಳಪೆ ಅನ್ನೋ ಒಂದು ವಿಚಾರದಲ್ಲಿ ನಿಮ್ಗೆಲ್ಲ ಗೊತ್ತಿರುವಂತದ್ದೇ. ಈ ವಾರದಲ್ಲಿ ಆ ಮತ್ತೆ ಉತ್ತಮ ಇವರು ಐಶ್ವರ್ಯ ಅವರು ಚೆನ್ನಾಗಿ ಟಾಸ್ಕ್ ಅನ್ನ ಆಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಐಶ್ವರ್ಯ ಟೀಮ್ ಅವರೆಲ್ಲ ಐಶ್ವರ್ಯ ಅವರಿಗೆ ಕೊಟ್ಟಿದ್ದಾರೆ. ಒಂದೆರಡು ಓಟ್ ಅಷ್ಟೇ ಆಚೆ ಈಚೆ ಆಗಿದೆ. ಸೊ ಇಲ್ಲಿ ಈ ವಾರದಲ್ಲಿ ಐಶ್ವರ್ಯ ಅವರೇ ಉತ್ತಮ ಆಗಿರುವಂತದ್ದು. ಇನ್ನು ಕಳಪೆ ಅನ್ನೋ ಒಂದು ವಿಚಾರದಲ್ಲಿ ಸೊ ಇಡೀ ಮನೆಯಲ್ಲಿ ಉಸ್ತುವಾರಿಯ ಯಾರು ತೆಗೆದುಕೊಳ್ತಾರೆ, ಸೊ ಆಲ್ಮೋಸ್ಟ್ ಅವರು ಕಳಪೆ ಅನ್ನೋ ಒಂದು ಜಾಗಕ್ಕೆ ಹೋಗೇ ಹೋಗ್ತಾರೆ. ಸೊ ಈ ವಾರದ ಕಳಪೆ ಮತ್ತೆ ಚೈತ್ರ ಅವ್ರಿಗೆ ಕೊಟ್ಟಿದ್ದಾರೆ. ಅವರು ಲಾಸ್ಟ್ ಅಲ್ಲಿ ಒಂದು ಟಾಸ್ಕ್ ಅನ್ನು ಸರಿಯಾಗಿ ಆಡ್ಲಿಲ್ಲ ಅನ್ನೋ ಒಂದು ಕಾರಣ. ಮತ್ತೊಂದು ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಎದುರಾಳಿ ತಂಡಕ್ಕೆ ಮೋಸ ಆಯ್ತು. ಸೊ ನಮ್ಮ ತಂಡದಲ್ಲಿ ಎಷ್ಟು ನೀರಿದೆ ಎಷ್ಟು ನೀರಿಲ್ಲ ಅನ್ನೋದನ್ನ ಅವರ ತಂಡಕ್ಕೆ ಸೂಚನೆಯನ್ನು ಕೊಟ್ರು. ಹಾಗೆ ಸರಿಯಾಗಿ ಉಸ್ತುವಾರಿಯನ್ನ ನಿಭಾಯಿಸ್ಲಿಲ್ಲ. ಸೊ ಇವರು ಪಕ್ಷಪಾತವನ್ನ ಮಾಡಿದ್ರು ಅಂತ ಹೇಳಿ ಮತ್ತೆ ಚೈತ್ರ ಅವ್ರಿಗೆ ಈ ವಾರದಲ್ಲಿ ಆ ಕಳಪೆಯನ್ನ ಕೊಟ್ಟಿರುವಂತದ್ದು. ಸೊ ಇದೆಷ್ಟು ಮಟ್ಟಿಗೆ ಸರಿ ಎಷ್ಟು ಮಟ್ಟಿಗೆ ತಪ್ಪು ಅನ್ನೋದು ಸೊ ಕಿಚ್ಚ ಸುದೀಪ್ ಅವರು ಬಂದಾಗ್ಲೇ ಹೇಳ್ಬೇಕು. ಒಟ್ನಲ್ಲಿ ಪದೇ ಪದೇ ಟಾರ್ಗೆಟ್ ಕಳಪೆ ಅಥವಾ ಪದೇ ಪದೇ ನಾಮಿನೇಷನ್ ಟಾರ್ಗೆಟ್ ಆಗಿರ್ಬೋದು. ಸೊ ಇದೆಲ್ಲ ನೋಡ್ತಾ ಇದ್ದಾಗ ಡೆಫಿನೆಟ್ಲಿ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನು ತೆಗೆದುಕೊಳ್ತಾರೆ, ಅದಂತೂ ಶೋರ್. ಸೊ ಇಲ್ಲಿ ನಿಮ್ಮ ಪ್ರಕಾರ ಯಾರು ಕ್ಯಾಪ್ಟನ್ ಆಗ್ಬೇಕಾಗಿತ್ತು, ಯಾರಿಗೆ ಉತ್ತಮ ಸಿಗ್ಬೇಕಾಗಿತ್ತು, ಯಾರಿಗೆ ಕಳಪೆ ಸಿಗ್ಬೇಕಾಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.